ಶ್ರೀಕರಳೇ ದುರ್ಗೆ ಪರಮೇಶ್ವರಿಯೇ ಮಹಮಾಯೇ ಪಾಕಶಾಸನ ಮುಖ್ಯ ಸುರಸೇವ್ಯೇ ಶಿವಜಾಯೇ ಲೋಕಪಾವನೆ ಸಿಂಹವಾಹನೆಯೇ ಮಹನೀಯೇ ಮಧುಕೈಟಭಾರಿ ಪ್ರಿಯೇ ನಾಕಭೀಕರ ವೀರ ಮಹಿಷಾಸುರಾಂತಕಿಯೇ ಲೋಕಕಂಟಕ ರಕ್ತಬೀಜ ಕುಲಮರ್ಧಿನಿಯೇ ರಾಕೇಂದು ಮುಖಬಿಂಬೆ ಚಾಮುಂಡೇ ಜಗದಂಬೆ ಪೊರೆ ಜಗವ ವಜ್ರಕಾಯೇ.
ಸಮಸ್ತ ಶ್ರೋತೃವೃಂದಕ್ಕೆ ವಿಶ್ವಾವಸುನಾಮ ಸಂವತ್ಸರದ ಆಶ್ವಯುಜ ಮಾಸದ ನವರಾತ್ರಿಯ ಹಾರ್ದಿಕ ಶುಭಾಶಯಗಳೊಂದಿಗೆ ಗಮಕರತ್ನಾಕರ ಅಭಿನವ ವಾಲ್ಮೀಕಿ ಎಂದೇ ಪ್ರಖ್ಯಾತರಾದ ಬಿ ಎಸ್ ಎಸ್ ಕೌಶಿಕರ ಶ್ರೀದೇವಿ ಮಹಾತ್ಮೆ ದರ್ಶನ ಕಾವ್ಯದ ಆಯ್ದ ದೇವಿ ಸ್ತುತಿಯ ಭಾಗಗಳನ್ನು ವಾಚನ ಮತ್ತು ವ್ಯಾಖ್ಯಾನಕ್ಕೆ ನಾವು ಆಯ್ಕೆ ಮಾಡಿಕೊಂಡಿದ್ದೀವಿ. ಕವಿ ಇಲ್ಲಿ ವಿಶೇಷವಾಗಿ ತಾಯಿ ಲಲಿತಾ ಪರಮೇಶ್ವರಿಯನ್ನು, ದುರ್ಗಾ ಪರಮೇಶ್ವರಿಯನ್ನು, ತ್ರಿಭುವನ ಜನನಿಯಾದ ಶ್ರೀಮನ್ ಮಹಾಮಾತೆಯನ್ನು ಬಗೆ ಬಗೆಯಾಗಿ ಸ್ತುತಿ ಮಾಡ್ತಾರೆ. ಶುಭಕಾರಕಳೆ, ದುರ್ಗಾ ಪರಮೇಶ್ವರಿಯೇ, ಮಹಾಮಾಯೆಯೇ, ಪಾಕಶಾಸನನಾದ ದೇವೇಂದ್ರನಾದ ಸಮಸ್ತ ದೇವಾನುದೇವತೆಗಳಿಂದ ಪೂಜಿಸಲ್ಪಡತಕ್ಕಂಥವಳೆ, ಶಿವನ ಅರ್ಧಾಂಗಿ, ಲೋಕಪಾವನಿಯಾದ ಸಿಂಹವಾಹಿನಿಯೇ, ಮಹನೀಯೇ, ಮಧುಕೈಟಭರ ಮರ್ದನ ಮಾಡಿದ ಶ್ರೀಮನ್ನಾರಾಯಣನಿಗೆ ಅತ್ಯಂತ ಪ್ರೀತಿಪಾತ್ರಳಾದವಳೆ, ಸ್ವರ್ಗಕ್ಕೆ ಭೀಕರವಾದಂತಹ ದರ್ಶನ ಮಾಡಿಸಿದ ಮಹಿಷಾಸುರನನ್ನು ಸಂಹಾರ ಮಾಡಿದ ಮಹಿಷಾಸುರ ಮರ್ದನಿಯೇ, ಲೋಕಕಂಟಕನಾದ ರಕ್ತ ಬೀಜಾಸುರನ ವಂಶವನ್ನು ನಿರ್ವಂಶ ಮಾಡಿದಂತಹ ರಾಕೇಂದು ಮುಖಬಿಂಬವನ್ನು ಹೊಂದಿರತಕ್ಕಂತಹ ಚಾಮುಂಡೇಶ್ವರಿ ಜಗದಂಬೆ, ನಮ್ಮೆಲ್ಲರನ್ನು ರಕ್ಷಿಸು, ಈ ಸಮಸ್ತ ಜಗತ್ತನ್ನು ರಕ್ಷಿಸು ಅಂತ ಹೇಳಿ ಧ್ಯಾನ ಮಾಡ್ತಾರೆ ಕವಿ ಕೌಶಿಕರು.
ಸರಸ್ವತಿಯೇ ಶುಭಮತಿಯೇ ವರಮಯೂಖಾನ್ವಿತೆಯೇ ಹರಿಸುರೇಶ್ವರ ಮೌನಿ ಜನ ಮನೋರಂಜಕಿಯೇ ಪರಮ ಪುಸ್ತಕ ಪಾಣಿ ಫಣಿವೇಣಿ ಕಲ್ಯಾಣಿ ಬುಧವರ್ಗದಾಧಾರಿಯೇ ವರದೆ ವೀಣಾಪಾಣಿ ಕರಕಮಲೆ ಗೀರ್ವಾಣಿ ನಿರುಪಮಾನಂದಕರೇ ನೀರಜಾಸನ ರಾಣಿ ಕರುಣಿಸೌ ಶುಭಮತಿಯ ಆಗ ಜಿಫಾಗ್ರದಲ್ಲಿ ನಿಂದು ಸಕಲ ಶಾಸ್ತ್ರೋದ್ಧಾರಿಣಿ.
ತ್ರಿಭುವನ ಜನನಿಯಾದ ಮಾತೆ ಪರಮೇಶ್ವರಿ ಸಾಕ್ಷಾತ್ ಲಕ್ಷ್ಮೀ ಸ್ವರೂಪಳೂ ಹೌದು, ಸರಸ್ವತಿ ಸ್ವರೂಪಳೂ ಹೌದು. ಹಾಗಾಗಿ ಕವಿ ಈ ಕಾವ್ಯಕ್ಕೆ ಉತ್ತೇಜನವನ್ನು ಕೊಡ್ತಕ್ಕಂತಹ ಪ್ರೋತ್ಸಾಹದಾಯಕಿಯಾದ ಸರಸ್ವತಿಯ ರೂಪದಿಂದ ತಾಯಿ ತ್ರಿಭುವನ ಜನನಿಯನ್ನ ಸ್ತುತಿ ಮಾಡ್ತಾರೆ. ಸರಸ್ವತಿಯೇ, ಶುಭಮತಿಯೇ, ಪರಮಯೂಕಾನ್ವಿತೆಯೇ, ಶ್ರೇಷ್ಠವಾದಂತಹ ಹೊಳೆಯತಕ್ಕಂತಹ ಪಾದಗಳನ್ನು ಉಳ್ಳಂಥವಳೆ, ಹರಿ ಸುರೇಶ್ವರ ಹರಿಹರಾದಿ ತ್ರಿಮೂರ್ತಿಗಳು ಮತ್ತು ದೇವಾನುದೇವತೆಗಳು, ಜಗತ್ತಿನ ಸಕಲ ಮುನಿಜನರೂ ಸಹ ಮನಸ್ಸಿಗೆ ಆನಂದವನ್ನು ಉಂಟು ಮಾಡತಕ್ಕಂತಹ ಪರಮ ಪುಸ್ತಕವಾಣಿಯಾದಂತಹ ನಾಗರ ಹಾವಿನಂತೆ ಜಡೆಯುಳ್ಳಂತಹ ಕಲ್ಯಾಣವನ್ನು ಉಂಟು ಮಾಡತಕ್ಕಂತಹ ಜಗತ್ತಿನ ಶ್ರೇಷ್ಠ ವಿದ್ವಾಂಸರಾಗಿ ಆಧಾರಧಾರಕಿಯಾದಂತಹ ವರಪ್ರದಳಾದ ವೀಣಾಪಾಣಿಯಾದ ಕೈಯಿನಲ್ಲಿ ತನ್ನ ಚತುರ್ಭುಜಗಳಲ್ಲಿ ಅನೇಕ ಬಗೆಯ ಅಲಂಕಾರಿಕ ವಸ್ತುಗಳನ್ನು, ಕಮಲವನ್ನು ಹಿಡಿದಿರತಕ್ಕಂತಹ ಸಂಸ್ಕೃತ ಭಾಷೆಗೆ ಅಧಿದೇವತೆಯಾದಂತಹ ಅತ್ಯಂತ ಆನಂದವನ್ನು, ಮನಸ್ಸಿಗೆ ಆನಂದವನ್ನು ಉಂಟು ಮಾಡತಕ್ಕಂತಹ ಸಾಕ್ಷಾತ್ ಬ್ರಹ್ಮನ ರಾಣಿಯಾದಂತಹ ತಾಯಿ ಸರಸ್ವತಿ ಶುಭಮತಿಯನ್ನು ನೀಡಿ ನನ್ನ ನಾಲಿಗೆಯ ತುದಿಯಲ್ಲಿ ನಿಂತು ಸಕಲ ಶಾಸ್ತ್ರವನ್ನು ನನಗೆ ಕರಗತ ಮಾಡಿಸಿ ನಾನು ಕೈಗೊಂಡಿರತಕ್ಕಂತಹ ಈ ಕಾವ್ಯ ರಚನೆ ಯಶಸ್ವಿಯಾಗಲಿ ಅಂತ ಹೇಳಿ ಕವಿ ಬೇಡ್ಕೊತಾನೆ.
ಅಂದು ತಮ್ಮೊಳಗಿಂತು ನಿರ್ಧರಿಸಿ ದಿವಿಜತತಿ ದಿವಿಜತತಿ ಅಂದು ತಮ್ಮೊಳಗಿಂತು ನಿರ್ಧರಿಸಿ ಇಂದು ಆ ದೇವಿಯನೆ ಮೊರೆಯೊಗುವೆವೆಂದೆನುತಾ ಹಿಂದು ಮುಂದೆಣಿಸದೆಯೇ ಅವರೆಲ್ಲ ಮಹಿಳದೊಳು ಮೆರೆವ ಹಿಮಗಿರಿಯ ನೇರಿ ಮಂದಹಾಸವ ಬೀರಿ ಶಿವನ ತೊಡೆಯಲ್ಲಿರುವ ಚಂದಿರಾನನೇ ಸರ್ವಶಕ್ತಳಹ ಪಾರ್ವತಿಗೆ ವಂದನೆಯ ಗೈಯುತ್ತ ಸಾಷ್ಟಾಂಗದಿಂದೆರಗಿ ವಂದನೆಯ ಗೈಯುತ್ತ ಮತ್ತೆ ನಿಂದು ಇಂತೆಂದರು.
ಕಥಾ ಹಿನ್ನೆಲೆ ಹೀಗಿದೆ. ಶುಂಭ ನಿಶುಂಭಾದಿ ರಕ್ಕಸರು ದೇವಾನುದೇವತೆಗಳಿಗೆ ಅತ್ಯಂತ ಕಿರುಕುಳವನ್ನು ಕೊಡ್ತಾ ಇದ್ರು. ಆ ಸಂದರ್ಭದಲ್ಲಿ ಆ ರಕ್ಕಸರ ಬಾಧೆಗೆ ಒಳಗಾದಂತಹ ಸಮಸ್ತ ದೇವ ಸಂತತಿ ನಮ್ಮನ್ನು ಉದ್ಧಾರ ಮಾಡತಕ್ಕಂತಹ ತ್ರಿಭುವನ ಜನನಿಯಾದ ತ್ರೈಲೋಕ್ಯ ಪರಮೇಶ್ವರಿಯಾದಂತಹ ಶ್ರೀ ಮಹಾದೇವನ ರಾಣಿಯಾದಂತಹ ಸಾಕ್ಷಾತ್ ಪಾರ್ವತಿಯನ್ನು ಬೇಡಿಕೊಂಡು ಅವಳನ್ನು ಧ್ಯಾನಿಸಿ ಅವಳಿಂದ ತಮಗೆ ಬಂದಿರತಕ್ಕಂಥ ರಕ್ಕಸ ಬಾಧೆಯನ್ನು ನಿವಾರಣೆ ಮಾಡಿಕೊಳ್ಳಬೇಕು ಅಂತ ಹೇಳಿ ತೀರ್ಮಾನ ಮಾಡ್ತಾರೆ. ಹೀಗೆ ತೀರ್ಮಾನ ಮಾಡಿದ ಸಮಸ್ತ ದೇವ ಸಂತತಿಗಳು ಹಿಂದೆ ಮುಂದೆ ಏನನ್ನೂ ಲೆಕ್ಕಾಚಾರವನ್ನು ಮಾಡದೆ ಬಹಳ ಬೇಗ ಶೀಘ್ರದಿಂದ ದೇವಾನುದೇವತೆಗಳೆಲ್ಲ ಹಿಮಗಿರಿಯನ್ನು, ಹಿಮಾಲಯ ಪರ್ವತವನ್ನು ಏರಿ ಅಲ್ಲಿ ಹೋಗಿ ಮಂದಹಾಸವನ್ನು ಬೀರ್ತಾ ಇರತಕ್ಕಂತಹ ಶಿವನ ತೊಡೆಯ ಮೇಲೆ ಕುಳಿತಿರತಕ್ಕಂತಹ ಚಂದಿರವದನಿಯಾದಂತಹ ಸರ್ವಶಕ್ತಳಾದ ಪಾರ್ವತಿಗೆ ನಮಸ್ಕಾರವನ್ನು ಮಾಡಿ ಸಾಷ್ಟಾಂಗ ಪ್ರಣಾಮವನ್ನು ಮಾಡಿ ಪಾರ್ವತಿಯ ಎದುರು ನಿಂತು ಈ ಮುಂದಿನ ಮಾತುಗಳನ್ನು ಹೇಳ್ತಾರೆ.
ದೇವಿ ಶಾಂಭವಿ ತಾಯೇ ಹೈಮವತಿ ಮಹಮಾಯೇ ಪಾವನಳೆ ಪರಿಪೂರ್ಣೆ ಕಲ್ಯಾಣಿ ನಿರ್ಮಾಯೇ ಜೀವಕೋಟಿಗೆ ಸರ್ವ ಚೈತನ್ಯಳಾಗಿರುವ ವಿಶ್ವಾತ್ಮೆ ವಿಶ್ವರೂಪೇ ಓ ವಿಭಕ್ತರ ಪೊರೆವ ಕರುಣಾ ಸಮುದ್ರೇ ಇಂದು ಅವೆಲ್ಲರೂ ದೈತ್ಯರು ಪಟಳಕ್ಕೆ ಗುರಿಯಾಗಿ ಹೇವ ಜೀವಿಗಳಾಗಿ ನೊಂದಿರ್ಪೇವು ತಾಯೇ ನೊಂದಿರ್ಪೆವು ಎಂದು ಮತ್ತಿಂತೆಂದರು.
ಸಾಕ್ಷಾತ್ ಸಮಸ್ತ ದೇವಾನುದೇವತೆಗಳು ದೇವಿ ಪರಮೇಶ್ವರಿಯನ್ನ ತಾಯಿ ಶಾಂಭವಿ, ಹಿಮವಂತನ ಮಗಳಾದ ಮಹಾಮಾಯೆ, ಪಾವನ ಪರಿಪೂರ್ಣಳೆ, ಕಲ್ಯಾಣಿ, ಮಾಯೆಯೂ ಹೌದು ನೀನು, ಮಾಯೆಯನ್ನು ನಿವಾರಣೆ ಮಾಡ್ತಕ್ಕಂಥವಳು ಹೌದು, ಸಕಲ ಜೀವಕೋಟಿಗೆ ಸರ್ವ ಚೈತನ್ಯಪ್ರಾಯಳಾಗಿರುವ ವಿಶ್ವಾತ್ಮಕಳೆ, ವಿಶ್ವರೂಪಿಯಾದ ನಿನ್ನನ್ನು ಬೇಡತಕ್ಕಂತಹ ಭಕ್ತರನ್ನ ಆಶೀರ್ವದಿಸಿ ಅನುಗ್ರಹಿಸುವ ಕರುಣಾಸಮುದ್ರೆಯಾದ ನಮ್ಮೆಲ್ಲರನ್ನ ನೀನು ಈ ದಿವಸ ಈ ದೈತ್ಯರ ಉಪಟಳಕ್ಕೆ ಗುರಿಯಾಗಿರ್ತಕ್ಕಂತಹ ನಮ್ಮನ್ನ ಉದ್ಧಾರ ಮಾಡು. ನಾವೆಲ್ಲ ರಕ್ಕಸರ ಉಪಟಳಕ್ಕೆ ಒಳಗಾಗಿ ಬಹಳ ನೊಂದಿದ್ದೇವೆ ತಾಯಿ ಅಂತ ಹೇಳಿ ಈ ಮುಂದಿನ ಮಾತುಗಳನ್ನು ಸಹ ಹೇಳ್ತಾ ಇದ್ದಾರೆ.
ದಡಿಗರುಹ ಶುಂಭನು ನಿಶುಂಭನೆಂಬ ಅಸುರರು ಎಮ್ಮೆಡೆಗೆ ದಾಳಿಯನಿಟ್ಟು ನಮ್ಮಗಳ ಸದೆ ಬಡಿದು ಮಡದಿ ಮಕ್ಕಳನ್ನೆಲ್ಲ ಕುಲಗೆಡಿಸಿ ನಮ್ಮ ಅಖಿಲ ಸಂಪದವ ಸೂರೆಗೊಂಡು ಕಡುಪಿಂದ ನಮ್ಮೆಲ್ಲ ನಗರಗಳನ್ನಾಕ್ರಮಿಸಿ ಹೊಡೆದೋಡಿಸಿ ಹರಮ್ಮ. ನಿಲಲೆ ಮಗೆ ನೆಲೆಯಿಲ್ಲ, ಉಡಲು ಉಣ್ಣಲುವಿಲ್ಲ, ನೀನೇ ಗತಿ ನಮಗೆಂದು ಸುರರು ಮತ್ತಿಂತೆಂದರು.
ದೇವಾನುದೇವತೆಗಳು ತಮಗೆ ಒದಗಿರತಕ್ಕಂತಹ ಕಷ್ಟವನ್ನು ತಾಯಿ ಪರಮೇಶ್ವರಿಯ ಮುಂದೆ ಹೇಳ್ಕೋತಾ ಇದ್ದಾರೆ. ಶಾಸನಕ್ಕೆ ಒಳಪಡದಂತಹ ದಡಿಗರಾದಂತಹ, ದಡಿಗರು ಅಂತಂದರೆ ಶಾಸನಕ್ಕೆ ಒಳಪಡದವರು ಅಂತ, ಶುಂಭ ನಿಶುಂಭರೆಂಬ ಈ ರಕ್ಕಸರು ನಮ್ಮ ಮೇಲೆ ದಾಳಿಯನ್ನು ಮಾಡಿ ನಮ್ಮೆಲ್ಲರನ್ನೂ ಸದಬಡೆದು ನಮ್ಮ ಮಡದಿ ಮಕ್ಕಳನ್ನೆಲ್ಲರನ್ನೂ ನೋಯಿಸಿದ್ದಾರೆ, ನಮ್ಮ ಅಖಿಲ ಸಂಪತ್ತನ್ನು ಸೂರೆಗೊಂಡಿದ್ದಾರೆ, ನಮ್ಮನ್ನು ನಮ್ಮ ನಗರಗಳನ್ನು ಆಕ್ರಮಿಸಿಕೊಂಡು ನಮ್ಮೆಲ್ಲರನ್ನೂ ವಾಸಸ್ಥಳದಿಂದ ಹೊಡೆದೋಡಿಸಿದ್ದಾರೆ. ನಮಗೆ ನಿಲ್ಲಲು ನೆಲೆಯಿಲ್ಲ, ಉಣಲು ಉಡಲು ಅವಕಾಶವಿಲ್ಲ, ಅನುವಿಲ್ಲ, ನೀನೇ ನಮಗೆ ಗತಿ, ನೀನೇ ನಮ್ಮನ್ನು ಕಾಪಾಡಬೇಕು ಅಂತ ಹೇಳಿ ತಾಯಿ ಪರಮೇಶ್ವರಿಯನ್ನ ಶರಣು ಹೊಕ್ಕಿದ್ದಾರೆ ಸಮಸ್ತ ದೇವಾನುದೇವತೆಗಳು.
ನೀನು ನಿತ್ಯಳು ದಿಟಕು ನಿಗಮಾಗಮಾರ್ಚಿತಳು, ನೀನು ನುತ್ಯಳು ದಿಟಕು ಸರ್ವಲೋಕ ಶರಣ್ಯೇ. ನೀನು ವಿಶ್ವಾತ್ಮಗಳು ದಿಟಕು ವಿಶ್ವಾಧಾರಿ ವಿಶ್ವರಕ್ಷಕಳು ನೀನು. ನೀನು ಮಧುಕೈಟಭಾರಿಣಿ ರೌದ್ರಿ ಕಾಪಾಲಿ ನೀನು ವೈಷ್ಣವಿ ಮಹಾಲಕ್ಷ್ಮಿ ಶಾರದೆಯಮ್ಮ ದೀನರಾಗಿಪ್ಪ ಎಮ್ಮ ಕೃಪೆಗೈದು ಪೊರೆಯೆಂದು ನುತಿಗೈದರಿಂತು ಅಂಬೆಯಂ ನುತಿಗೈದರು.
ಚತುರ್ವಂಶಾತ್ಮಕ ಸೃಷ್ಟಿಗೆ ಕಾರಣೀಭೂತಳಾದಂತಹ ಜಗಜ್ಜನನಿಯಾದ ತ್ರೈಲೋಕ್ಯ ಪರಮೇಶ್ವರಿಯಾದಂತಹ ಶ್ರೀಮತ್ ಜಗಜ್ಜನನಿಯನ್ನ ದೇವಾನುದೇವತೆಗಳು ಕೊಂಡಾಡ್ತಾ ಇದ್ದಾರೆ. ತಾಯಿ, ನೀನು ನಿತ್ಯ ನಿತ್ಯಳು, ನಿತ್ಯ ಸತ್ಯಳು, ನಿಗಮಾಗಮಾರ್ಚಿತಳು, ನೀನು ಸಕಲ ದೇವಾನುದೇವತೆಗಳಿಂದ ಸ್ತುತಿಗೆ ಕಾರಣೀಭೂತಳಾದವಳು, ಸರ್ವಲೋಕ ಶರಣ್ಯೇ ನೀನು, ವಿಶ್ವಾತ್ಮಕಳು, ವಿಶ್ವಧಾರಿ, ವಿಶ್ವರಕ್ಷಕಳು ಆದ ನೀನು ಮಧುಕೈಟಭರ ಸಾವಿಗೆ ಕಾರಣೀಭೂತಳು.
ರೌದ್ರಿ, ಕಾಪಾಲಿ, ನೀನು ಸಾಕ್ಷಾತ್ ವೈಷ್ಣವಿ, ಸಾಕ್ಷಾತ್ ಮಹಾಲಕ್ಷ್ಮಿ, ಸಾಕ್ಷಾತ್ ಶಾರದೆ, ದೀನರಾಗಿರ್ತಕ್ಕಂತಹ ನಮ್ಮನ್ನ ನೀನು ಸಂರಕ್ಷಿಸು ತಾಯಿ, ನಮ್ಮನ್ನ ಉದ್ಧಾರ ಮಾಡು ಅಂತ ಹೇಳಿ ತಾಯಿ ಪರಮೇಶ್ವರಿಗೆ ನಮಸ್ಕಾರ ಮಾಡ್ತಾ ಇದ್ದಾರೆ ದೇವಾನು ದೇವತೆಗಳು.
ತ್ರಾಹಿ ಜಗದಾಧಾರೆ ತ್ರಾಹಿ ಶುಭ ಸಾಕಾರೇ, ತ್ರಾಹಿ ವೇದಾತ್ಮಕಳೇ ತ್ರಾಹಿ ದೇವಾತ್ಮಕಳೇ, ತ್ರಾಹಿ ಶಂಕರಿ ಶುದ್ಧೇ ಸುಖರೂಪೇ ಓಂಕಾರಿ, ತ್ರಾಹಿ ಮಾಂ ಭದ್ರಂಕರಿ, ತ್ರಾಹಿ ಕಾತ್ಯಾಯಿನಿ ನಿಶ್ಚಲೆ ನಿರಾಮಯೀ, ತ್ರಾಹಿ ತೇಜಸ್ವಿನಿ, ತ್ರಾಹಿ ಜ್ವಾಲಾಮಯೀ ತ್ರಾಹಿ ಆರ್ತತ್ರಾಣೇ, ತ್ರಾಹಿ ಮಾಂ ಪೊರೆಯೆಂದು ದಿವಿಜರೆಲ್ಲರೂ ಮಣಿದರು.
ಜಗತ್ತಿಗೆ ಆಧಾರಭೂತಳಾದಂತಹ, ಶುಭ ಸಾಕಾರಿಯಾದಂತಹ, ವೇದಾತ್ಮಕಳಾದಂತಹ, ದೇವಾತ್ಮಕಳಾದಂತಹ ಶಂಕರಿ ತಾಯಿ, ಶುದ್ಧ ಸುಖರೂಪಳು, ಓಂಕಾರ ಸ್ವರೂಪಳು, ಭದ್ರಂಕರಿಯು, ಕಾತ್ಯಾಯಿನಿಯು, ನಿರಾಮಯಿಯೂ ಆದಂತಹ ತೇಜಸ್ವಿನಿ, ಜ್ವಾಲಾಮಯಿ, ಬೇಡತಕ್ಕಂತಹ ಭಕ್ತರನ್ನ ಉದ್ಧಾರ ಮಾಡತಕ್ಕಂಥವಳು ಆದಂತಹ ತಾಯಿ ಜಗಜ್ಜನನಿ, ತ್ರೈಲೋಕ್ಯ ಪರಮೇಶ್ವರಿ, ತ್ರಿಭುವನ ಜನನಿ, ನಮ್ಮನ್ನು ಉದ್ಧಾರ ಮಾಡು, ನಮ್ಮನ್ನು ರಕ್ಷಿಸು ರಕ್ಷಿಸು ಅಂತ ಹೇಳಿ ಬಗೆ ಬಗೆಯಾಗಿ ಸಮಸ್ತ ದೇವಾನುದೇವತೆಗಳು ತಾಯಿ ಲಲಿತಾ ಪರಮೇಶ್ವರಿಯನ್ನ ಸ್ತೋತ್ರ ಮಾಡ್ತಾ ಇದ್ದಾರೆ, ನಮಸ್ಕಾರ ಮಾಡ್ತಾ ಇದ್ದಾರೆ, ಮತ್ತೆ ಮತ್ತೆ ನಮಸ್ಕಾರ ಮಾಡ್ತಾ ಇದ್ದಾರೆ.
ಗಾಳಿ ಜಲವಾಕಾಶದೆಲ್ಲೆಡೆಯು ನೀನಿಪ್ಪೆ, ಮೇಲೆ ಶಿವ ಸೂರ್ಯ ಚಂದ್ರರ ತೇಜವಾಗಿರುವೆ, ಪಾಲಕರು ತ್ರೈಮೂರ್ತಿಗಳ ಮಾತೆಯಾಗಿರುವೆ, ಕ್ರತುಶಕ್ತಿ ನೀನಾಗಿ ಓಲಗಿ ಪರುಶಿವರರ ಹೃದಯ ರಾಜಿತಳಿರುವೆ, ಕೂಳರಕ್ಕಸ ಕುಲಕ್ಕೆ ಯಮ ಸದೃಶಳಾಗಿರುವೆ, ಲೀಲೆಯಿಂದೆಂ ಮಗಳನ್ನು ಉದ್ಧಾರಗೈದ ಜಗದಂಬೆ ಜಯ ಜಯ ತೆಂದರು.
ಸರ್ವವ್ಯಾಪಕಳು, ಸರ್ವ ಸೃಷ್ಟಿ ಕಾರಣಕರ್ತಳು ಆದಂತಹ ತಾಯಿ ಪರಮೇಶ್ವರಿ ಗಾಳಿ, ನೀರು, ಆಕಾಶ ಹೀಗೆ ಪಂಚಭೂತಗಳಲ್ಲೂ ವ್ಯಾಪಿಸಿರತಕ್ಕಂತಹ ಸೂರ್ಯ ಚಂದ್ರರಿಗೆ ತೇಜೋರೂಪಳಾಗಿರ್ತಕ್ಕಂತಹ ಸಮಸ್ತ ತ್ರಿಮೂರ್ತಿಗಳಿಗೂ ಹರಿಹರ ಬ್ರಹ್ಮಾದಿಗಳಿಗೂ ಪಾಲನೆ ಮಾಡತಕ್ಕಂತಹ ತ್ರಿಮೂರ್ತಿಗಳಿಗೂ ಮಾತೆಯಾಗಿರ್ತಕ್ಕಂತಹ ಕ್ರತುಶಕ್ತಿಯಾಗಿರ್ತಕ್ಕಂತಹ ಓಲೈಸುವವರ ಧ್ಯಾನ ಮಾಡತಕ್ಕಂತಹ ಋಷಿವರರ ಹೃದಯ ಸಾಮ್ರಾಜ್ಯವನ್ನ ಆಳ್ತಕ್ಕಂತಹ ಸಾಕ್ಷಾತ್ ಪರಮೇಶ್ವರಿಯಾದಂತಹ ದೇವಿ ಜಗನ್ಮಾತೆ, ಕೂಳ ರಕ್ಕಸರ ಕುಲಕ್ಕೆ ಯಮಸದೃಶಳಾಗಿರ್ತಕ್ಕಂಥವಳೇ, ನಮ್ಮನ್ನು ಉದ್ಧಾರ ಮಾಡು, ನಮ್ಮನ್ನು ಉದ್ಧಾರ ಮಾಡು ಜಗದಂಬೆ, ಜಗನ್ಮಾತೆ, ನಮ್ಮನ್ನು ಉದ್ಧಾರ ಮಾಡು, ನಿನಗೆ ಜಯವಾಗಲಿ, ಜಯವಾಗಲಿ, ಜಯವಾಗಲಿ ಅಂತ ಹೇಳಿ ಘೋಷಣೆ ಮಾಡ್ತಾ ಇದ್ದಾರೆ ದೇವಾನುದೇವತೆಗಳು.
ವೇದನುತ್ಯಳು ನೀನು, ವೇದ ಪಾತ್ರಳು ನೀನು, ವೇದ ವೇದಾಂಗಗಳ ಜನನಿ ನೀನು, ನಾದರೂಪಳು ನೀನು, ನಾದ ವೈಭವಿ ನೀನು, ನಾದ ಕುಲ ಜನನಿ ನೀನು, ಆದಿಲಕ್ಷ್ಮಿಯು ನೀನು, ನೀನಾದಿ ಮಾಯೆಯೇ ಆದಿಶಕ್ತಿಯು ನೀನು, ನೀನಾದಿ ಮಾತೆಯು. ಕಾದುಕೊಂಡು ಈ ಜಗವ ಪೊರೆಯುತಿಹ ಜಗದಂಬೆ, ಜಯ ಜಯತು ಶರಣೆಂದರು.
ಸರ್ವ ವೇದಗಳು ಸ್ತುತಿ ಮಾಡತಕ್ಕಂತಹ, ಸರ್ವ ವೇದ ತತ್ವಗಳಿಗೂ ಪಾತ್ರಳಾಗಿರ್ತಕ್ಕಂತಹ, ಸರ್ವ ವೇದ ವೇದಾಂಗಗಳಿಗೆ ತಾಯಿಯಾಗಿರ್ತಕ್ಕಂತಹ, ನಾದಸ್ವರೂಪಳಾದಂತಹ, ನಾದ ವೈಭವಕ್ಕೆ ಕಾರಣಕರ್ತಳಾದಂತಹ ನಾದಕುಲ ಜನನಿಯಾದ ಆದಿಲಕ್ಷ್ಮೀ ತಾಯಿ, ನೀನೇ ಆದಿಲಕ್ಷ್ಮಿ, ನೀನೇ ಆದಿಮಾಯೆ, ನೀನೇ ಆದಿಶಕ್ತಿ, ಈ ಜಗತ್ತಿನ ಆದಿಮಾತೆಯೂ ನೀನೇ. ನಮ್ಮೆಲ್ಲರನ್ನೂ ಕಾಪಾಡುವ ಸಂರಕ್ಷಣೆಯ ಭಾರ ನಿನ್ನದಾಗಿದೆ ತಾಯಿ, ನಿನಗೆ ಜಯವಾಗಲಿ, ನಿನಗೆ ಜಯವಾಗಲಿ, ನಿನಗೆ ಜಯವಾಗಲಿ ಅಂತ ಹೇಳಿ ದೇವಾನುದೇವತೆಗಳು ಜೈಕಾರವನ್ನು ಮಾಡ್ತಾ ಇದ್ದಾರೆ ತ್ರೈಲೋಕ್ಯ ಪರಮೇಶ್ವರಿಗೆ.
ತಾಯೇ ನಿತ್ಯಾನಂದೇ ನಿರುಪಮೇ ಜಗನ್ಮಾತೆ, ಶ್ರೀಯೇ ಶಂಕರ ಜಾಯೇ ತ್ರಿಭುವನಾರ್ಚಿತೆ ಮಾಯಜ್ಞೇಯೇ ಭಕ್ತತ್ರಾಣಿ ಭವದೂರೇ ಸುಖಪೂರೇ ಮೂಲೋಕ ಜೀವಸಾರೇ ತೋಯಜಾಂಬಕಿ ಮಹಾಮಂತ್ರಸ್ವರೂಪಿಣಿ ನ್ಯಾಯಶಾಸ್ತ್ರಧಾರೆ ನಿರ್ಮಲಾಂತಃಕರುಣೆ ಗೇಯೇ ಗಾಯಕರತ್ನೆ ಗಂಧರ್ವಕುಲದೀಪೇ ನಮೋ ನಮೋ ನಮಃ ಮೆಂದಳ್. ಆ.